ಬೆಂಗಳೂರು ಬಳಿಕ ಉಡುಪಿಯಲ್ಲಿ ಹಸು ಮೇಲೆ ವಿಕೃತಿ ಮೆರೆಯಲಾಗಿದೆ. ಸೇಲ್ಸ್ ಮ್ಯಾನ್ ಸೋಗಿನಲ್ಲಿ ಬಂದು ಹಸು ಬಾಲವನ್ನ ಕಟ್ ಮಾಡಲಾಗಿದೆ. ಉಡುಪಿ ಜಿಲ್ಲೆಯ ಕೋಟಾ ಸಾಲಿಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಗೋವಿನ ಬಾಲವನ್ನ ಕತ್ತರಿಸಿ ಕಾಲ್ ಕಿತ್ತಿರುವಂತ ಆರೋಪಿ ಗುಂಡಿಮಯ್ಯ ಕುಟುಂಬದ ಮನೆಗೆ ಬಂದಿದ್ದಂತ ದುಷ್ಕರ್ಮಿ ಮನೆಯಾಕೆಯನ್ನ ಕರೆದು ಪ್ರಾಡಕ್ಟ್ ಖರೀದಿಸೋಕೆ ಸೂಚನೆ ನೀಡಿದ್ದಾನೆ. ಪ್ರಾಡಕ್ಟ್ ನಿರಾಕರಿಸಿ ಮನೆ ಬಾಗಿಲು ಮುಚ್ಚಿದಂತ ಮಹಿಳೆ ಇದನ್ನ ಗಮನಿಸಿ ಅಲ್ಲೇ ಇದ್ದ ಹಸುವಿನ ಬಾಲ ತುಂಡರಿಸಿ ಪರಾರಿಯಾಗಿದ್ದಾನೆ. ನೋಡಿ, ಬೆಂಗಳೂರಿನಲ್ಲಿ ಇದೇ ತರದೊಂದು ಘಟನೆ ನಡೆದಿತ್ತು, ಅದನ್ನ ಇನ್ನೂ ಯಾರು ಮರ್ತೇ ಇಲ್ಲ. ಇದೀಗ ನೋಡಿದ್ರೆ ಉಡುಪಿಯಲ್ಲೂ ಕೂಡ ಅದೇ ತರದೊಂದು ಘಟನೆ ನಡೆದಿದೆ. ಹಸುವಿನ ಮೇಲೆ ವಿಕೃತಿಯನ್ನ ಮೆರೆದಿರುವಂತ ಘಟನೆ, ಸೇಲ್ಸ್ ಮ್ಯಾನ್ ಸೋಗಿನಲ್ಲಿ ಬಂದು ಹಸು ಬಾಲವನ್ನ ಕಟ್ ಮಾಡಿರುವಂತ ಘಟನೆ ಉಡುಪಿ ಜಿಲ್ಲೆಯ ಕೋಟಾ ಸಾಲಿಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಈತ ಸೇಲ್ಸ್ ಮ್ಯಾನ್ ರೂಪದಲ್ಲಿ ಬಂದಿದ್ದಾನೆ. ಮನೆ ಕೆಲಸದವ್ರು ಇದ್ರು, ಅವ್ರನ್ನ ಕರೆದು ಏನಾದ್ರು ಪ್ರಾಡಕ್ಟ್ ತೆಗೆದುಕೊಳ್ಳಿ ಅಂತ ಕೇಳಿದ್ದಾನೆ. ಅವ್ರು ಇಲ್ಲಪ್ಪ ನನಗೇನು ಬೇಡ ಅಂತ ಹೇಳಿ ಬಾಗ್ಲು ಹಾಕಿದ್ದಾನೆ. ಬಾಗ್ಲು ಹಾಕಿದ್ದೇ ತಡ ಈತ ಈತನ ಕೆಲಸ ಶುರು ಮಾಡ್ಕೊಂಡಿದ್ದಾನೆ. ಗೋವಿನ ಬಾಲವನ್ನ ಕತ್ತರಿಸಿದ್ದಾನೆ, ಕಾಲನ್ನು ಕಿತ್ತಿದ್ದಾನೆ ಈ ಆರೋಪಿ. ಇದೀಗ ತೀವ್ರ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ದುಷ್ಕರ್ಮಿ ಯಾರೇ ಇದ್ರೂ ಆತನನ್ನ ಹಿಡಿಬೇಕು, ಬಂಧಿಸಬೇಕು, ಕಠಿಣ ರೀತಿಯಾದಂಥ ಶಿಕ್ಷೆ ಆಗ್ಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಈತ ನೋಡಿ ಯಾವ ರೀತಿಯಾಗಿ ಬಾಲವನ್ನ ಕಟ್ ಮಾಡಿದ್ದಾನೆ, ಕಾಲನ್ನ ಕಿತ್ತಿದ್ದಾನೆ ಅಂತ ವಿಕೃತಿ ಮೆರೆದಿರೋದು, ಆ ಮೂಕ ಪ್ರಾಣಿಗಳ ಮೇಲೆ ವಿಕೃತಿಯನ್ನ ಮೆರೆದಿರೋದು. ಇತ್ತೀಚಿನ ದಿನಗಳಲ್ಲಿ ಈ ತರದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಮನೆ ಮುಂದೆ ಕಟ್ಟಿದ್ದಂತ ಗೋವಿನ ಬಾಲವನ್ನ ಕಟ್ ಮಾಡಿ ವಿಕೃತಿ ಮೆರೆಯಲಾಗಿತ್ತು. ಇದೇ ರೀತಿಯಾಗಿ ಈಗ ಉಡುಪಿಯಲ್ಲಿ ನಡೆದಿರೋದು. ಮನೆ ಮುಂದೆ ಇರುವಂತ ಗೋವುಗಳನ್ನ ಕದಿಯೋದು, ಕದ್ಕೊಂಡು ಹೋಗೋದು, ಈ ತರ ವಿಕೃತಿ ಮೆರೆಯೋದು ಎಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಹೀಗಿದ್ರೆ ನಾವು ಗೋವುಗಳನ್ನು ಸಾಕೋದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಮಾಲೀಕರು ಮಾಡ್ತಾ ಇದ್ದಾರೆ. ಏನೋ ಮಾಡದಂತ ಪ್ರಾಣಿಗಳ ಬಾಲವನ್ನ ಕಟ್ ಮಾಡಿದ್ರೆ ಏನ್ ಖುಷಿ ಸಿಗತ್ತೆ? ಕೆಲವ್ರಿಗೊಂಥರ ವಿಕೃತ ಆನಂದ, ಹಿಂಸೆ ಮಾಡೋದು, ಕಿರುಕುಳ ಮಾಡೋದು, ಪ್ರಾಣಿಗಳು ಅಂತನೂ ಕೂಡ ನೋಡ್ದೇನೆ. ನೋಡಿ, ಈತ ಸೇಲ್ಸ್ ಮ್ಯಾನ್ ರೀತಿಯಲ್ಲಿ ಬಂದಿದ್ದಾನೆ. ಹೆಂಗ್ ಗೊತ್ತಾಗತ್ತೆ ಈತ ದುಷ್ಕರ್ಮಿ, ವಿಕೃತಿ ಮೆರಿತಾನೆ ಅಂತ ಜನಕ್ಕಾದ್ರೂ ಹೇಗ್ ಗೊತ್ತಾಗತ್ತೆ? ಇಲ್ಲ ಬೇಡ, ನಮ್ಗೇನು ಬೇಡ ಅಂತ ಹೇಳಿ ಬಾಗ್ಲು ಹಾಕೊಂಡಿದ್ದಾನೆ. ಅದಾದ್ಮೇಲೆ ಈತ ಮನೆ ಮುಂದೆ ಇದ್ದಂತ ಗೋವಿನ ಬಾಲವನ್ನ ಕಟ್ ಮಾಡಿರೋದು, ಜೊತೆಗೆ ಹಸುವಿನ ಕಾಲನ್ನು ಕಿತ್ತಿರೋದು. ಯಾಕೆ? ಇದರಿಂದ ಅವನಿಗೆ ಅದೇನು ಆನಂದ ಸಿಗುತ್ತೋ ಗೊತ್ತಿಲ್ಲ. ಈತ ಯಾರು, ಆತನ ಹಿನ್ನೆಲೆ ಏನು, ಯಾಕೆ ಈ ಥರ ಮಾಡ್ದ, ಈ ಮನೆಯನ್ನೇ ಯಾಕೆ ಟಾರ್ಗೆಟ್ ಮಾಡ್ದ, ಪ್ರತಿಯೊಂದು ಕೂಡ ಪ್ರಶ್ನೆ. ಈ ನಿಟ್ಟಿನಲ್ಲಿ ಇದೀಗ ತನಿಖೆಯನ್ನು ನಡೆಸಬೇಕು ಅನ್ನುವಂಥ ಆಗ್ರಹ ಹೆಚ್ಚಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಬೆಂಗಳೂರಿನ ಘಟನೆಯನ್ನೇ ಇನ್ಯಾರು ಮರ್ತಿಲ್ಲ, ಆಲ್ರೆಡಿ ಉಡುಪಿಯಲ್ಲಿ ಬೇರೆ ನಡೆದಿದೆ. ಏನಿದು ಕತೆ, ಯಾರಾತ, ಆತನ ಹಿನ್ನೆಲೆ ಏನಾದರೂ ಗೊತ್ತಾಯ್ತಾ, ತನಿಖೆ ಹೇಗೆ ನಡೀತಾ ಇದೆ?
ಆ ನೀತಿ, ಬೆಂಗಳೂರಿನ ಘಟನೆಯ ಬಳಿಕ ಒಂದು ಬೂದಿ ಮುಚ್ಚಿದ ಕೆಂಡದ ವಾತಾವರಣದಲ್ಲಿ ರೀತಿಯ ಒಂದು ಪರಿಸ್ಥಿತಿ ಇದೆ. ಯಾಕಂದ್ರೆ ಗೋವಿನ ವಿಚಾರದಲ್ಲಿ ಯಾರೇ ವಿಕೃತಿ ಮೆರೆದಿದ್ರು ಕೂಡ ಅದರ ವಿರುದ್ಧ ವ್ಯಾಪಕವಾದ ಆಕ್ರೋಶ ಕಟ್ಟೆ ಹೊಡೆಯುವಂತ ಸಾಧ್ಯತೆ ಇದೆ. ಅದು ಮತ್ತೆ ಬೇರೆ ಸ್ವರೂಪವನ್ನ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಅದರಿಂದ ಶಾಂತಿ ಭಂಗವಾಗುವಂತ ಸಾಧ್ಯತೆ ಕೂಡ ಇದೆ. ಈ ಹೊತ್ತಲ್ಲೇ ಕಾರವಾರದ ಪ್ರಕರಣ, ಬೆಂಗಳೂರಿನ ಪ್ರಕರಣದ ಬಳಿಕ ಉಡುಪಿ ಜಿಲ್ಲೆಯ ಕೋಟ ಅನ್ನುವಂಥ ಪ್ರದೇಶದಲ್ಲಿ ಈ ಹಸುವಿನ ಬಾಲ, ಅಂದ್ರೆ ಎರಡು ವರ್ಷದ ಒಂದು ಹಸುವಿನ ಕರುವಿನ ಬಾಲವನ್ನ ತುಂಡ ತುಂಡರಿಸಿರುವಂತಹ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಈ ರೀತಿ ಬಾಲ ಕಟ್ ಮಾಡಿ ವಿಕೃತಿಯನ್ನ ಮೆರೆದಿದ್ದಾರೆ ಅನ್ನುವಂತಹ ಒಂದು ಆರೋಪ ಸದ್ಯ ಕೇಳಿ ಬಂದಿರುವಂತದ್ದು. ನೀತಿ, ಆ ಸಾಲಿಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಒಬ್ಬ ಸೇಲ್ಸ್ ಮ್ಯಾನ್ ಸೋಗಿನಲ್ಲಿ ಒಂದು ಮನೆಗೆ ಭೇಟಿ ಕೊಟ್ಟಿದ್ದಾನೆ. ಅವನ ಪ್ರಾಡಕ್ಟ್ ಅನ್ನ ಪಡಿಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ದಾನೆ. ಆದ್ರೆ ಆ ಮಹಿಳೆ ಅದನ್ನ ನಿರಾಕರಿಸಿ ಮನೆ ಒಳಗೆ ಹೋಗಿ ಬಾಗಿಲು ಹಾಕಿದ್ದಾರೆ. ಈ ಸಂದರ್ಭ ಹೊರಗಡೆ ಇದ್ದಂತಹ ಕರುವಿನ ಒಂದು ಬಾಲವನ್ನ ತುಂಡರಿಸಿ ಆತ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ ಅನ್ನುವಂತಹ ಒಂದು ಆರೋಪ ಸದ್ಯ ಕೇಳಿ ಬಂದಿರುವಂತದ್ದು. ಯಾರೀತ, ಯಾಕೆ ಈ ತರ ಮಾಡ್ದ ಎಲ್ಲವೂ ಕೂಡ ಈಗ ರಹಸ್ಯವಾಗಿ ಉಳಿದಿರುವಂತದ್ದು. ಈಗ ಈ ಆಗಂತುಕನ ಒಂದು ಬೆನ್ನನ್ನು ಪೊಲೀಸರು ಹಿಡಿದಿದ್ದಾರೆ. ಈಗ ಕೋಟ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣವನ್ನ ದಾಖಲಿಸಲಾಗಿದೆ ಮತ್ತು ಹಿಂದೂ ಸಂಘಟನೆಗಳು ಕೂಡ ಇದರ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಯಾಕಂದ್ರೆ ಇದು ಬೇರೆ ಸ್ವರೂಪವನ್ನ ಪಡೆಯೋದು ಬೇಡ ಅಂತ. ಈತನ ಹಿನ್ನೆಲೆಯನ್ನು ಯಾರೀತ ಎಲ್ಲದರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ನೀತಿ,
ಅಂದ್ರೆ ಆದಿತ್ಯ, ಈತ ಈ ಮನೆಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಬಂದಿದ್ದ ಅಥವಾ ಅಕ್ಕಪಕ್ಕದ ಮನೆಗೂ ಏನಾದರೂ ಹೋಗಿದ್ನ? ಈತನ ಚಲನವಲನದ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಈಗ?
ಅದೇ ರೀತಿ ಈತ ಸೇಲ್ಸ್ ಮ್ಯಾನ್ ರೀತಿಯಲ್ಲಿ ಬೇರೆ ಬೇರೆ ಮನೆಗಳಿಗೆ ಹೋಗಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅದೇ ರೀತಿಯಲ್ಲಿ ಈ ಮನೆಗೂ ಕೂಡ ಬಂದಿದ್ದಾನೆ. ಆದ್ರೆ ಈ ಮನೆಯಲ್ಲಿ ಬಂದು ಈ ರೀತಿಯ ಒಂದು ವಿಕೃತಿಯನ್ನ ಮೆರೆದಿರುವಂತದ್ದು ಮತ್ತು ಬೇರೆ ಭಾಗದಲ್ಲೂ ಅಂದ್ರೆ ಹೈನುಗಾರರಿಗೂ ಕೂಡ ಈ ಘಟನೆಯಾದ ಬೆನ್ನಲ್ಲೇ ಯಾರೆಲ್ಲ ಕರು ಹಸುವನ್ನೆಲ್ಲ ಸಾಕ್ತಾರೆ ಅವರಿಗೆಲ್ಲರಿಗೂ ಕೂಡ ಈಗ ಹೈನುಗಾರರ ಸಂಘದಿಂದ ಮಾಹಿತಿಯನ್ನು ನೀಡಲಾಗಿದೆ. ಇಂತಹ ವ್ಯಕ್ತಿಗಳು ಏನಾದ್ರು ಬಂದ್ರೆ ಮಾಹಿತಿಯನ್ನ ಕೊಡಿ ಮತ್ತು ಎಚ್ಚರಿಕೆಯನ್ನ ವಹಿಸಿ ಅನ್ನುವಂತಹ ರೀತಿಯಲ್ಲೂ ಕೂಡ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಲಾಗಿದೆ. ಆತನ ಆತನ ಪತ್ತೆಗಾಗಿ ಈಗ ಎಲ್ಲರೂ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ನೀತಿ
ಓಕೆ, ಅಂದರೆ ಅಕ್ಕಪಕ್ಕದ ಸಿ ಸಿ ಟಿ ವಿ ಆಗಿರ್ಬೋದು ಅಥವಾ ಆ ಥರದ್ರಲ್ಲಿ ಏನಾದರೂ ಆತನ ಚಲನವಲನದ ಬಗ್ಗೆ ಮಾಹಿತಿ ಸಿಕ್ಕಿರುವಂಥದ್ದು. ಯಾಕಂದರೆ ಸೇಲ್ಸ್ ಮ್ಯಾನ್ ವಿಷಯದಲ್ಲಿ ಬಂದಿದ್ದ ಅಂತ ಅಂದರೆ ಏನು ಪ್ರಾಡಕ್ಟ್ ತಗೊಂಡ್ಕೊಳ್ಳಿಲ್ಲ ಅನ್ನುವಂಥ ಸಿಟ್ಟಿಗೆ ಈ ಥರ ಮಾಡಿದ್ರು ಅಥವಾ ಈ ಥರ ಕಾಯಕನೇ ಇದೋ ಇದೆಲ್ಲವೂ ಅನುಮಾನ ಇರೋದ್ರಿಂದ ಸೊ ಪ್ರಾಥಮಿಕ ಹಂತದಲ್ಲಿ ಏನಾದರೂ ಚಿಕ್ಕ ಸುಳಿವೇನಾದರೂ ಸಿಕ್ಕಿದ್ಯಾ ಆದಿತ್ಯ?
ಆ ನೀತಿ, ಅದು ಬಹಳ ಒಂದು ಗ್ರಾಮೀಣ ಪ್ರದೇಶವಾಗಿರುವಂತಹ ಸಾಲಿಗ್ರಾಮ. ಹಾಗಾಗಿ ಆ ಪ್ರದೇಶದಲ್ಲಿ ಇರುವಂತಹ ಅಂದ್ರೆ ಬಹಳ ವಿರಳ ಅಲ್ಲಿ ಸಿಸಿ ಕ್ಯಾಮರಾ ಇರುವಂತದ್ದು. ಆದ್ರೆ ಇರುವಂತ ಸಿಸಿ ಕ್ಯಾಮರಾಗಳ ಆಧಾರದಲ್ಲಿ ಮತ್ತೆ ಈತ ಕೋಟದ ಒಂದು ಮೇನ್ ರೋಡ್ ಏನಿದೆ, ಈತ ಎಲ್ಲಿಂದ ಬಂದ ಆ ಮೇನ್ ರೋಡ್ ನಲ್ಲೂ ಕೂಡ ಅಲ್ಲಿನ ಸಿಸಿ ಕ್ಯಾಮರಾವನ್ನ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತು ಈ ತರ ಸೇಲ್ಸ್ ಮ್ಯಾನ್ ಗಳು ಯಾರಿದ್ದಾರೋ ಅವರನ್ನ ವಿಚಾರಿಸುವಂತ ಒಂದು ಕೆಲಸದಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಮತ್ತೆ ಈತ ಯಾವ ಪ್ರಾಡಕ್ಟ್ ಅನ್ನ ಮಾರೋದಕ್ಕೆ ಬಂದಿದ್ದ, ಮತ್ತೆ ಈತನ ಹಿನ್ನೆಲೆ ಏನು, ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಆದ್ರೆ ಈ ವಿಚಾರದಿಂದಾಗಿ ಆ ಭಾಗದಲ್ಲಿ ಮಾತ್ರ ಆಕ್ರೋಶದ ಕಟ್ಟೆ ಹೊಡೆದಿರುವಂತದ್ದು. ಈಗ ಬಂದಿರುವಂತಹ ಏನು ಆರೋಪ ಇದೆ, ಇದಕ್ಕೆ ಪೂರಕವಾಗಿ ಕೂಡ ಪೊಲೀಸರು ಬಹಳ ಗಂಭೀರವಾಗಿ ಪ್ರಕರಣವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಭಾಗ ಏನಿದೆ ಬಹಳ ಕೋಮು ಸೂಕ್ಷ್ಮವಾಗಿರುವಂತಹ ಪ್ರದೇಶ, ಒಂದು ಸಣ್ಣ ಕೀಡಿ ಕೂಡ ದೊಡ್ಡ ವಿವಾದವನ್ನ ಸೃಷ್ಟಿಸುವಂತ ಸಾಧ್ಯತೆ ಇದೆ. ಹಾಗಾಗಿ ಪೊಲೀಸರು ಕೂಡ ಬಹಳ ಗಂಭೀರವಾಗಿ ಪ್ರಕರಣವನ್ನ ಪರಿಗಣಿಸಿದ್ದಾರೆ. ಈಗ ಆರೋಪಿಯ ಬಂಧನದ ಬೆನ್ನಲ್ಲೇ ಈತನ ಉದ್ದೇಶ ಏನು ಮತ್ತೆ ಈತನ ಹಿನ್ನೆಲೆ ಏನು ಎಲ್ಲ ವಿಚಾರಗಳು ತಿಳಿಬೇಕಾಗಿದೆ. ನೀತಿ,
ಆದಿತ್ಯ, ಅಂದ್ರೆ ಸ್ಥಳೀಯರು ಏನಾದರೂ ಹೇಳ್ತಾರಾ? ಅಂದರೆ ಸ್ವಲ್ಪ ದಿನದಿಂದ ಯಾವುದಾದ್ರೂ ಒಂದು ಗ್ಯಾಂಗು ಅಥವಾ ಈ ಥರ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಡ್ತಾ ಇದ್ರು, ಅನುಮಾನ ಇತ್ತು ಅಂತ. ಯಾಕಂದರೆ ನಾವು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಗಮನಿಸ್ತಾ ಇದ್ದೀವಿ, ದನಗಳನ್ನು ಗೋವುಗಳನ್ನು ಕದಿಯುವಂಥದ್ದು, ಕದಿಯೋದಕ್ಕೆ ಅಂತ ಬರೋದು ಈ ಥರದ ಪ್ರಕರಣಗಳನ್ನು. ಸೊ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಿದ್ರು, ಅದ್ರ ಬಗ್ಗೆ ಏನಾದರೂ ಮಾಹಿತಿ, ಅನುಮಾನ ಅಲ್ಲಿನ ಸ್ಥಳೀಯರಿಗೆ ಏನಾದರೂ ಇತ್ತ? ಮೊದಲೇನಾದರೂ ಸುಳಿವು ಸಿಕ್ಕಿತ್ತಾ?
ಆ ಇಲ್ಲ ನೀತಿ, ಇಂಥ ಘಟನೆ ಅಂದ್ರೆ ಕಾರವಾರದಲ್ಲೆಲ್ಲ ಇಂಥ ಘಟನೆಗಳು ನಡೀತಾ ಇದ್ದ ಬೆನ್ನಲ್ಲೇ ಈ ಅಕ್ರಮ ಕಸಾಯಿಖಾನೆಗಳು ಮತ್ತು ಈ ಗೋಕಳ್ಳರ ಮೇಲೆ ಬಹಳ ಆಕ್ರೋಶಗಳು ವ್ಯಕ್ತವಾಗ್ತಾ ಇತ್ತು. ಮತ್ತು ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಹಸುವನ್ನ ಕದ್ದು ಅದನ್ನ ತುಂಡರಿಸುವಂತದ್ದು, ಮಾಂಸವನ್ನ ಮಾರಾಟ ಮಾಡುವಂಥದ್ದು, ಈ ತರ ಅಕ್ರಮ ಕಸಾಯಿಖಾನೆಗಳು ಏನಿದೆ ಇದರ ಮೇಲೂ ಕೂಡ ನಿಗಾ ವಹಿಸುವಂತ ಘಟನೆಗಳು ನಡೀತಾ ಇತ್ತು. ಮತ್ತು ಈ ರೀತಿ ಕೆಲವೊಂದಿಷ್ಟು ಜನ ವಿಕೃತಿಯನ್ನ ಮೆರಿತ ಅಂದ್ರೆ ಉದ್ದೇಶಪೂರ್ವಕವಾಗಿ ಹಸುವನ್ನ ಟಾರ್ಗೆಟ್ ಮಾಡಿ ಅದಕ್ಕೆ ಏನಾದ್ರೂ ಒಂದು ತೊಂದರೆಯನ್ನ ಕೊಟ್ಟು ಜನರ ಭಾವನೆಯನ್ನ, ಧರ್ಮದ ಒಂದು ಭಾವನೆಯನ್ನ ಕೆರಳಿಸುವಂತ ರೀತಿಯ ಪ್ರಯತ್ನಕ್ಕೆ ಕೈ ಹಾಕುವಂತ ಘಟನೆಗಳು ನಡೀತಾ ಇತ್ತು. ಅಂದ್ರೆ ಕಾರವಾರ ಕೂಡ ಉಡುಪಿಗೆ ಸ್ವಲ್ಪ ಹತ್ರನೇ ಇರುವಂತಹ ಊರು. ಹಾಗಾಗಿ ಇಲ್ಲಿ ನಡೆದಂತ ಬಳಿಕ ಈಗ ಕೋಟದಲ್ಲಿ ನಡೆದಿರುವಂತದ್ದು. ಹಾಗಾಗಿ ಜನರು ಇದರಿಂದ ಬಹಳ ಅಂದ್ರೆ ಉದ್ದೇಶಪೂರ್ವಕವಾಗಿ ಈ ತರ ಮಾಡ್ತಾ ಇದ್ದಾರಾ, ಜನರ ಭಾವನೆಯನ್ನ ಕೆರಳಿಸುವಂತ ರೀತಿಯಲ್ಲಿ ಈ ತರ ಏನಾದ್ರು ಮಾಡ್ತಾ ಇದ್ದಾರಾ ಅನ್ನುವಂತ ರೀತಿಯಲ್ಲೂ ಕೂಡ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಪ್ರಮುಖವಾಗಿ ಪೊಲೀಸ್ ಇಲಾಖೆ ಇದರ ಬಗ್ಗೆ ಬಹಳ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಈತ ಬಂದಂತವನು ಅನ್ಯ ಧರ್ಮೀಯನ ಅಥವಾ ಈತನ ಉದ್ದೇಶನೇ ಈ ತರ ವಿಕೃತಿಯನ್ನ ಮೆರೆಯುವಂತದ್ದು ಮತ್ತು ಶಾಂತಿಯನ್ನ ಕಡದುವಂತದ್ದಾಗಿತ್ತ, ಈ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಈ ಪೊಲೀಸರು ಆರೋಪಿಯನ್ನು ಆದಷ್ಟು ಶೀಘ್ರ ಬಂಧಿಸಿ ಬಂಧಿಸಬೇಕು. ಬಂಧಿಸಿದ ಇಂದಲೇ ಏನಾದರೂ ಇಂತಹ ಅಶಾಂತಿ ಆಗುವಂತ ಸನ್ನಿವೇಶಗಳು ಇದನ್ನೆಲ್ಲ ತಡೆಗಟ್ಟಬಹುದು. ಆ ಸಾರ್ವಜನಿಕರ ಆಗ್ರಹ ಮತ್ತು ಹಿಂದೂ ಸಂಘಟನೆಗಳ ಆಗ್ರಹ ಕೂಡ ಇದೆ. ನಾವೇ ಕಾರ್ಯಾಚರಣೆಗೆ ಇಳಿಯುವ ಮುಂಚೆ ಪೊಲೀಸರೇ ಇದರಿಂದ ಅಲರ್ಟ್ ಆಗಿ ಅವರೇ ಆರೋಪಿಯನ್ನ ಆದಷ್ಟು ಬೇಗ ವಶಕ್ಕೆ ಪಡಿಬೇಕು, ಮತ್ತೆ ಪರಿಸ್ಥಿತಿ ಕೈ ಮೀರಿ ಹೋದ್ರೆ ನಾವು ಜವಾಬ್ದಾರರಲ್ಲ, ಈ ತರ ಎಲ್ಲ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಕೂಡ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ನೀತಿ ಸಿಸಿ ಕ್ಯಾಮೆರಾದ ಹಿಂದ ಹಿಡಿದು ಮತ್ತೆ ಯಾರೆಲ್ಲ ಆ ಭಾಗದಲ್ಲಿ ಸೇಲ್ಸ್ ಮ್ಯಾನ್ ಗಳ ರೀತಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೋ ಅವರೆಲ್ಲರನ್ನ ಕೂಡ ವಿಚಾರಿಸುವಂತ ಪ್ರಕ್ರಿಯೆ ಕೂಡ ಪೊಲೀಸರು ಮುಂದಾಗಿದ್ದಾರೆ.
ಆದಿತ್ಯ, ಅಂದ್ರೆ ಈಗ ಈ ಥರದ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳಾಗತ್ತೆ, ಕೆಲವರು ಇದನ್ನ ಲಾಭ ಪಡ್ಕೊಳ್ಳೋದಕ್ಕೂ ಕೂಡ ನೋಡ್ತಾ ಇರ್ತಾರೆ. ನೀವು ಆಲ್ರೆಡಿ ಹೇಳ್ತಾ ಇದ್ರಿ ಇದು ಸೂಕ್ಷ್ಮ ಪ್ರದೇಶ ಆಗಿದೆ ಅಂತ. ಸೊ ಹಾಗಾಗಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಿದೆ, ಎಲ್ಲವನ್ನು ಕೂಡ ಶಾಂತಿಯುತವಾಗಿ ಇಲ್ಲಿ ಮಾಡಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ
ಆ ನಿಜ ನಿಜಕ್ಕೂ ನೀತಿ, ಈ ಘಟನೆ ಏನಿದೆ ಆ ಪೊಲೀಸ್ ಇಲಾಖೆ ಕೂಡ ಸವಾಲು ಮತ್ತು ಅಲ್ಲಿನ ರಾಜಕೀಯ ವಿಚಾರದಲ್ಲೂ ಕೂಡ ರಾಜಕೀಯ ಆರೋಪ ಅಂದ್ರೆ ಸದ್ಯ ಹಿಂದೂ ಸಂಘಟನೆಗಳು ಈ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ ಮತ್ತು ಮನೆಯವರ ಆರೋಪದ ಮೇಲೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಆ ಯಾಕಂದ್ರೆ ಈತನ ಹಿನ್ನೆಲೆ ಅಂದ್ರೆ ಒಬ್ಬ ಆಗಂತುಕ ಅನ್ನುವಂಥ ವಿಚಾರ ಮಾತ್ರ ಈಗ ನಮ್ಮೆಲ್ಲರ ಮುಂದೆ ಇರುವಂತದ್ದು. ಆದ್ರೆ ಆತ ಯಾರು, ಆತನ ಹಿನ್ನೆಲೆ ಏನು, ಯಾಕೆ ಈ ತರ ಒಂದು ಕೃತ್ಯವನ್ನ ಮಾಡ್ದ, ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದಿರುವಂತ ಕಾರಣ ಕೂಡ ಈಗ ರಾಜಕೀಯ ಕೆಸರು ಚಾಟ ಅನ್ನುವಂಥದ್ದು ಇನ್ನೂ ಆರಂಭ ಆಗಿಲ್ಲ. ಆದ್ರೆ ಇದೇ ರೀತಿ ಅಂದ್ರೆ ಆರೋಪಿಯ ಬಂಧನ ಆಗದಿದ್ದಲ್ಲಿ ಆ ಈ ಆರೋಪಗಳ ಆಧಾರದಲ್ಲಿ ಮತ್ತೆ ಒಂದು ರಾಜಕೀಯ ಕೆಸರು ಚಾಟ ಇದರಿಂದ ಆರಂಭವಾಗುವಂತ ಸಾಧ್ಯತೆ ಇದೆ, ಆ ಶಾಂತಿ ಭಂಗವಾಗುವಂತ ಕೂಡ ಸಾಧ್ಯತೆ ಇರುವಂತದ್ದು.
okay
ಹಾಗಾಗಿ ಪೊಲೀಸರು ಇದರ ಬಗ್ಗೆ ಒಂಚೂರು ಗಂಭೀರವಾಗಿ ಪ್ರಕರಣ ಪರಿಗಣಿಸಬೇಕು. ಈಗ ಘಟನೆ ನಡೆದು ತುಂಬಾ ಸಮಯ ಕಳೆದು ಹೋಗಿರುವಂತದ್ದು. ವಾಟ್ಸ್ಆಪ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಆ ಈ ಆಕ್ರೋಶದ ರೀತಿಯ ಒಂದು ಮೆಸೇಜ್ಗಳು ಜನರ ಭಾವನೆಯನ್ನ ಕೆರಳಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅದು ಇನ್ನೊಂದು ರೀತಿಯಲ್ಲಿ ಪರಿವರ್ತನೆಯನ್ನ ಪಡೆದು ದೊಂಬಿ ಗಲಾಟೆ ಆಗುವಂತ ಸಾಧ್ಯತೆಗಳು ಕೂಡ ಇದರಿಂದ ನಿರ್ಮಾಣವಾಗಬಹುದು. ಹಾಗಾಗಿ ಪೊಲೀಸರು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇವರನ್ನ ಬಂಧಿಸಬೇಕು ಅನ್ನುವಂಥದ್ದು ಎಲ್ಲರ ಒಂದು ಆಗ್ರಹ. ರಾಜಕಾರಣಿಗಳು ಕೂಡ ಇದೇ ತರ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅಂತ ನೋಡ್ಬೇಕಾಗಿದೆ.
fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.